Hello friends, Bigg Boss ಅಪ್ಡೇಟ್ಗೆ ಸ್ವಾಗತ. ಹಾಗೆ ನಾನು ನಿನ್ನೆ ತಿಳಿಸ್ಕೊಟ್ಟಿದ್ದೆ, ನಮ್ಮ ರುದ್ರ ಮಾಸ್ಟರ್ ಆಗಿರ್ಬೋದು, ಹಾಗೆ ನಮ್ಮ ಸ್ಪಂ ಸ್ಪಂದನ ಸೋಮಣ್ಣ ಆಗಿರ್ಬೋದು, ಹಾಗೆ ನಮ್ಮ ಧನುಷ್ ಆಗಿರ್ಬೋದು, ನಮ್ಮ ಸತೀಶ್ ಆಗಿರ್ಬೋದು, ದಿವ್ಯ ವಸಂತ, ಹಾಗೆ ಸೂರಜ್, ಪ್ರಿಯ ಸವದಿ, ತೇಜಸ್ ಗೌಡ ಇವರೆಲ್ಲರೂ ಕೂಡ ಬಿಗ್ ಬಾಸ್ಗೆ ಬರ್ತಾರೆ ಅಂತ ನಾನು ಆಲ್ರೆಡಿ ನಿನ್ನೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಹಾಗೆ ನಿನ್ನೆ ವಿಡಿಯೋಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಸಪೋರ್ಟ್ ಬಂದಿದೆ. Thank you so much. ಹಾಗೆ ಹೀಗೆ ನನ್ನ ವಿಡಿಯೋನ ನೋಡ್ತಾ ಇರಿ. ಫಸ್ಟ್ನೇ ವಿಡಿಯೋ ನೀವು ಇಷ್ಟು ಸಪೋರ್ಟ್ ಮಾಡಿರೋದೇ ಹೆಚ್ಚು, ಅತಿ ಹೆಚ್ಚು ನಿರೀಕ್ಷೆ ಮಾಡುವುದು ಒಳ್ಳೆಯದಲ್ಲ ಅಲ್ವಾ? ಅತಿ ಆಸೆ ಗತಿ ಗೇಡು ಅಂತಾರೆ. ಹಾಗೆ ಈಗ ಸೆಕೆಂಡ್ ಪಾರ್ಟ್ನ ನೋಡೋದಾದರೆ, ಈಗ ಮತ್ತೆ ಯಾರ್ಯಾರು ಬರ್ತಾರೆ ಬಿಗ್ ಬಾಸ್ಗೆ, ಇನ್ನು ಮಿಕ್ಕಿದ್ದವ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನನ್ನ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಗೆ ಇಷ್ಟ ಆದರೆ, ಹಾಗೆ ನನ್ನ ವಿಷಯದ ಬಗ್ಗೆ ಯಾವುದಾದ್ರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸು ನಿಮ್ಮದೇ ಕಮೆಂಟ್ ಮಾಡ್ಬೋದು. Thank you so much. ಹಾಗೆ ಬನ್ನಿ, ಇವಾಗ ನೆಕ್ಸ್ಟ್ ಯಾರೆಲ್ಲ ಬರ್ತಾ ಇದ್ದಾರೆ ಅಂತ ನೋಡೋಣ. ಹಾಗೆ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಮೇಘನಾ ಶೆಟ್ಟಿ. ಇವರು ಜೀ ಕನ್ನಡದಲ್ಲಿ ಪ್ರಸಾರವಾಗುವಂಥ ಜೊತೆ ಜೊತೆಯಲ್ಲಿ ಸೀರಿಯಲ್ನಲ್ಲಿ ನಟಿಸಿದಂಥ ನಟಿ. ಇವರು ಅನು ಅನು ಸಿರಿಮನೆ ಎಂಬ ಪಾತ್ರದ ಮೂಲಕ ಜನರ ಮನಸ್ಸನ್ನು ಕದ್ದಿದ್ರು. ಹಾಗೆ ಇವರು ಇವರು ಕೂಡ ದೊಡ್ಡ ಸೆಲೆಬ್ರಿಟಿ ಆಗಬೇಕು ಅಂತ ಕನಸು ಕಾಣ್ತಾ ಇರೋರು. ಹಾಗೆ ದರ್ಶನ್ ಸೇರಿದಂತೆ ಹಲವಾರು ದೊಡ್ಡ ದೊಡ್ಡ ನಟರ ಜೊತೆ ತೆರೆ ಹಂಚ್ಕೋಬೇಕು ಅಂತ ಕನಸು ಕಾಣ್ತಾ ಇರೋರು. ಹಾಗೆ ಇವರು ಕೂಡ ಈ ಸತಿ ಬಿಗ್ ಬಾಸ್ಗೆ ಬರಲಿದ್ದಾರೆ ಅಂತ ಅಲ್ಲಿ ಇಲ್ಲಿ ಗೊಂದಲಗಳು ಗೂಡಿಟ್ಟಿವೆ. ಹಾಗೆ ಇವರು ಕೂಡ ಬರ್ತಾರಾ, ಇವರು ಬಂದರೆ ನಮಗೆ ಎಂಟರ್ಟೈನ್ಮೆಂಟ್ ಇವರಿಂದ ಸಿಗ್ಬೋದಾ ಅಂತ ನಾವು ಕಾದು ನೋಡಲೇಬೇಕಾಗಿದೆ. ಏನು ಇನ್ನೊಂದೇ ದಿನ ಅಲ್ವಾ ಇರೋದು, ಕಾದು ನೋಡೋಣ. ಹಾಗೆ ಇವ್ರು ಬರಲಿ ಅಂತ ನನಗೂ ಖುಷಿ ಇದೆ, ಯಾಕೆಂದರೆ ನಾವು ಹೊಸೊಬ್ಬರನ್ನ ನೋಡಬೇಕಲ್ವಾ. ಹಾಗೆ ಇವರು ಸೀರಿಯಲ್ನಲ್ಲಿ ಕಾಣಿಸ್ಕೊಳ್ಳೋದಕ್ಕಿಂತ ಬಿಗ್ ಬಾಸಲ್ಲಿ ತಮ್ಮ ವೈಯಕ್ತಿಕವಾಗಿ ಅವರು ನಮ್ಮ ಮುಂದೆ ಹೇಗೆ ಕಾಣಿಸ್ಕೋತಾರೆ ಅನ್ನೋದು ಕೂಡ ನಾವು ನೋಡಬೇಕಲ್ವಾ. ಹಾಗೆ ಈ ಸರಿ ಅನು ಸಿರಿಮನೆ ಅಂದರೆ ಮೇಘನಾ ಶೆಟ್ಟಿ ಅವರು ಕೂಡ ಬಿಗ್ ಬಾಸ್ ಹೆಸರಿನ ಲೀಸ್ಟಲ್ಲಿ ಇದ್ದಾರೆ ಅನ್ನೋದು ವರದಿಯಾಗಿದೆ. ಹಾಗೆ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಅಮೃತ ರಾಮಮೂರ್ತಿ. ಇವರು ಯಾರಿಗೆಲ್ಲ ಗೊತ್ತಿಲ್ಲ ಫ್ರೆಂಡ್. ಇವರು ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದ ಕುಲವಧು ಸೀರಿಯಲ್ನಲ್ಲಿ ನಟಿಸಿ ಎಷ್ಟೋ ಅಭಿಮಾನಿಗಳ ಮನಸ್ಸನ್ನು ಕದ್ದಿರುವ ಸುಂದರಿ ಅಂದರೆ ತಪ್ಪಾಗಲ್ಲ. ಅಲ್ಲದೆ ಇವರು ಕೂಡ ವಿಭಿನ್ನ ಪಾತ್ರಗಳ ಮೂಲಕ ಇವರು ಹೆಚ್ಚು ಸೀರಿಯಲ್ನಲ್ಲಿ ನಟಿಸಿದ್ದಾರೆ. ಹಾಗೆ ಕೆಲವೊಂದು ಫಿಲಮ್ಗಳಲ್ಲೂ ಕೂಡ ನಟಿಸಿದ್ದಾರೆ. ಕನ್ನಡ ಚಿತ್ರರಂಗದಲ್ಲೂ ಇವರು ಹೆಸರು ಹೆಸರು ಮಾಡಿದ್ದಾರೆ. ಹಾಗೆ ಇವರು ಕೂಡ ತುಂಬ ಕ್ಯೂಟ್ ಗರ್ಲ್ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಹಾಗೆ ಇವರು ಕೂಡ ಈ ಸಾರಿ ಬಿಗ್ ಬಾಸ್ಗೆ ಬರಲಿದ್ದಾರೆ ಎಂದು ಮಾಹಿತಿಗಳ ಪ್ರಕಾರ ತಿಳಿದು ಬಂದಿದೆ. ಹಾಗೆ ಇವರು ಕೂಡ ಬಿಗ್ ಬಾಸ್ಗೆ ಬಂದರೆ ಚೆನ್ನಾಗಿರುತ್ತೆ, ಏಕೆಂದರೆ ಇವರು ಸ್ವಲ್ಪ ಸ್ಟ್ರಾಂಗ್ ಅನ್ನಿಸ್ತಾರೆ. ಗೇಮ್ಸ್ ಆಗಿರ್ಬೋದು ಮತ್ತು ಮಿಕ್ಕ ಸ್ಟೋರೀಸ್ ಆಗಿರ್ಬೋದು ಅಲ್ವಾ, ನೋಡೋಕ್ಕೂ ಚೆನ್ನಾಗಿರುತ್ತೆ, ಕೇಳೋಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಇವರು ಕೂಡ ಬರಲಿದ್ದಾರೆ ಎಂದು ಬಿಗ್ ಬಾಸ್ ಎಲ್ಲ ಮಾಹಿತಿ ಪ್ರಕಾರ ತಿಳಿದು ಬಂದಿದೆ. ಹಾಗೆ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಯೂಟ್ಯೂಬ್ ಸಮೀರ್ ಎಮ್ ಡಿ. ಇವ್ರ ಬಗ್ಗೆ ಹೇಳೋದೇ ಬೇಕಾಗಲ್ಲ ಜಾಸ್ತಿ, ಯಾಕೆಂದರೆ ಇವಾಗ ಎಲ್ಲೆಡೆ ವೈರಲ್ ಆಗಿರೋದು ಇವರು. ಏನು ಅಂದರೆ ಇವರು ಕೂಡ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎಂದು ಹೇಳ್ತಾ ಇದ್ದಾರೆ. ಸೌಜನ್ಯ ಕೊಲೆ ಪ್ರಕರಣದಲ್ಲಿ ಧ್ವನಿ ಎತ್ತಿ ಎಲ್ಲೆಡೆ ಗುಲ್ಲೆಬ್ಬಿಸಿದ ಯುವಕ ಇವರು ಕೂಡ ಬಿಗ್ ಬಾಸ್ ಮನೆಗೆ ಇವರು ಕೂಡ ಗ್ರಾಂಡ್ ಆಗಿ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತ ಎಲ್ಲೆಡೆ ವೈರಲ್ ಆಗ್ತಿರುವ ವಿಷಯ. ಹಾಗೆ ಇವ್ರು ಬಂದರೂ ಕೂಡ ನಾವು ಇವರಿಂದ ಎಕ್ಸ್ಪೆಕ್ಟೇಷನ್ ಇಟ್ಕೋಬಹುದು ಅಂತ ಅನ್ಕೋತೀನಿ, ಯಾಕೆ ಅಂದರೆ ಸ್ಟ್ರಾಂಗ್ ಇದ್ದಾರೆ, ಹಾಗೆ ತುಂಬ ಚೆನ್ನಾಗಿ ಗೇಮ್ಸ್ನೂ ಆಡ್ತಾರೆ ಅಂತ ಅನ್ಕೊಂಡಿದ್ವಿ. ಗೇಮ್ಸ್ ಒಂದೇ ಅಲ್ಲ ಅಲ್ವಾ, ಅವ್ರ ಒಳ್ಳೆತನ ಕೆಟ್ಟತನ ಎಲ್ಲ ಬಿಗ್ ಬಾಸಲ್ಲಿ ಗೊತ್ತಾಗುತ್ತೆ. ನೋಡೋಣ ಫ್ರೆಂಡ್. ನೆಕ್ಸ್ಟ್ ಕಂಟೆಸ್ಟ್ ಬಂದ್ಬಿಟ್ಟು ವಿಜಯ ಸೂರ್ಯ. ಇವರು ಯಾರಿಗೆ ಗೊತ್ತಿಲ್ಲ, ಅಗ್ನಿಸಾಕ್ಷಿ ಎಂಬ ಸೀರಿಯಲ್ ಮೂಲಕ ಹೆಸರಾದ ವ್ಯಕ್ತಿ. ಹಾಗೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದ ಅಗ್ನಿಸಾಕ್ಷಿ ಎಂಬ ಸೀರಿಯಲ್ ಮೂಲಕ ಸಿದ್ಧಾರ್ಥ್ ಎಂಬ ಹೆಸರಿನ ನಟನಾಗಿ ಇವರು ಕೂಡ ಜನಪ್ರಿಯವಾದರು. ಹಾಗೆ ಎಲ್ಲೆಡೆ ತುಂಬ ಜನರ ಮನಸ್ಸನ್ನು ಕದ್ದಿರುವ ಕಳ್ಳ ಡಿಂಪಲ್ ಹುಡುಗ, ಹಾಗೆ ಇವರು ಕೂಡ ಬಿಗ್ ಬಾಸ್ಗೆ ಈ ಸರಿ ಬರ್ತಿದ್ದಾರೆ ಅಂತ ಎಲ್ಲ ಮೂಲಗಳ ಪ್ರಕಾರ ತಿಳಿದು ಬಂದಿದೆ. ಹಂಡ್ರೆಡ್ ಪರ್ಸೆಂಟ್ ಇವರು ಬಂದೇ ಬರ್ತಾರೆ ಅಂತಲೂ ವೈರಲ್ ಆಗ್ತಾ ಇದೆ. ಹಾಗೆ ಇವರು ಕೆಲವು ಸಿನಿಮಾ ಸಿನಿಮಾಗಳನ್ನು ಕೂಡ ಮಾಡಿದ್ದಾರೆ. ಹಾಗೆ ಕೆಲವು ಆ್ಯಂಕರ್ಗಳಾಗಿ ಕೆಲವು ಶೋಗಳಲ್ಲೂ ಕೂಡ ಇದ್ದಾರೆ. ಹಾಗೆ ಇವರು ತುಂಬ ಅಂದರೆ ತುಂಬ ಸ್ಟ್ರಾಂಗ್ ಇದ್ದಾರೆ. ಇವರಿಂದಾನೂ ಕೂಡ ಬಿಗ್ ಬಾಸ್ನಲ್ಲಿ ನಾವು ಎಂಟರ್ಟೈನ್ಮೆಂಟ್ ನಮಗೆ ಸಿಗುತ್ತೆ ಅನ್ನೋದು ಪಕ್ಕಾ ಇದೆ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ನಮ್ಮ ದೀಪಿಕಾ ಗೌಡ. ಇವರು ಕಾಮಿಡಿ ಕಿಲಾಡಿಗಳು ಸೀಸನ್ ತ್ರೀಯಲ್ಲಿ ಭಾಗವಹಿಸಿದ್ರು, ಹಾಸ್ಯ ಕಲಾವಿದೆ. ಹಾಗೆ ಇವರು ಕೂಡ ಜೀ ಕನ್ನಡದಲ್ಲಿ ಪ್ರಸಾರವಾಗುವ ಅಣ್ಣಯ್ಯ ಸೀರಿಯಲ್ನಲ್ಲೂ ಕೂಡ ಇವರು ಪಾತ್ರವನ್ನು ಮಾಡ್ತಾ ಇದ್ದಾರೆ, ಜನರ ಮನಸ್ಸನ್ನು ಕದ್ದಿದ್ದಾರೆ. ಹಾಗೆ ಇವರು ಕೂಡ ಕೆಲವೊಂದು ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರ ಮಾಡ್ತಾ ಇದ್ದಾರೆ. ಹಾಗೆ ಇವರು ಕೂಡ ಎಲ್ಲೆಡೆ ಈಗ ವೈರಲ್ ಆಗಿದ್ದಾರೆ. ಹಾಗೆ ಎಲ್ಲೆಡೆ ಕೂಡ ಇವರು ಮನೆಮಗಳಾಗಿ ಮಿಂಚುತ್ತಿದ್ದಾರೆ. ಹಾಗೆ ಇವರು ಕೂಡ ಮಂಡ್ಯದ ಹುಡುಗಿ, ಹಾಗೆ ಕಬ್ಬಿನ ನಾಡಿನ ಬೆಡಗಿ. ಇವರು ಕೂಡ ಈ ಬಾರಿ ಬಿಗ್ ಬಾಸ್ಗೆ ಬರ ಬರುವುದು ಪಕ್ಕಾ ಎಂದು ಎಲ್ಲ ಮಾಹಿತಿಗಳ ಪ್ರಕಾರ ತಿಳಿದು ಬಂದಿದೆ. ಹಾಗೆ ಇವರು ಇವರು ಅಷ್ಟೇ ತುಂಬ ಚೆನ್ನಾಗಿ ಗೇಮ್ ಆಡ್ಬೋದು, ಯಾಕೆಂದರೆ ಸ್ಟ್ರಾಂಗ್ ಇದ್ದಾರಲ್ವಾ, ತುಂಬ ಚೆನ್ನಾಗಿ ಗೇಮ್ ಆಡ್ತಾರೆ, ತುಂಬ ಚೆನ್ನಾಗಿ ಹಾಸ್ಯ ಮಾಡ್ತಾರೆ. ನಮಗಂತೂ ನಗು ಓಕುಳಿ ತುಂಬ ಚೆನ್ನಾಗಿ ಸಿಗುತ್ತೆ ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳ್ಬೋದು. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಸಂಜನಾ ಬುರ್ಲಿ. ಈ ಸಂಜನಾ ಬುರ್ಲಿ ಅನ್ನೋ ಹೆಸರಿಗಿಂತ ನಮ್ಮ ಸ್ನೇಹ ಅಂದರೆ ತಪ್ಪಾಗಲ್ಲ. ಯಾಕೆಂದ್ರೆ ಇವರು ಜೀ ಕನ್ನಡದಲ್ಲಿ ಪ್ರಸಾರವಾಗುವ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನ ನಟಿ ಅಂತಲೇ ಹೇಳ್ಬೋದು. ಆದರೆ ಕಾರಣಾಂತರಗಳಿಂದ ಧಾರಾವಾಹಿಯಿಂದ ಇವರು ಹೊರಗಡೆ ನಡೆದಿದ್ದಾರೆ. ಆದ್ರೂ ಕೂಡ ಇವರು ಮಾಡಿರುವಂಥ ಪಾತ್ರಕ್ಕೆ, ಇವರು ಕೊಟ್ಟಿರುವಂಥ ನಮ್ಮ ಪಾ ಸ್ನೇಹ ಪಾತ್ರಕ್ಕೆ ಇವರು ಜೀವ ತುಂಬಿರುವ ರೀತಿ ಜನರ ಮನಸ್ಸಲ್ಲಿ ಈಗಲೂ ಕೂಡ ಕೂಡ ಕೂತಿದೆ. ಹಾಗೆ ಇವರು ಕೂಡ ಈ ಬಾರಿ ಬಿಗ್ ಬಾಸ್ಗೆ ಬರೋದು ಪಕ್ಕಾ ಅಂತ ಹೇಳ್ತಾ ಇದ್ದಾರೆ ನಮ್ಮ ಬಿಗ್ ಬಾಸ್ ನೋಡುವ ಮಂದಿ ಜನ. ಹಾಗೆ ಇವರು ಕೂಡ ಬಿಗ್ ಬಾಸ್ನಲ್ಲಿ ತುಂಬ ಸ್ಟ್ರಾಂಗ್ ವುಮೆನ್ ಆಗಿ ಕಾಣಿಸಿಕೊಳ್ತಿದ್ದಾರೆ ಎನ್ನುವುದು ಪಕ್ಕಾ ಮಾಹಿತಿ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಜೀ ಕನ್ನಡ ಸರಿಗಮಪ್ಪ ನಮ್ಮ ಸಿಂಗರ್ ಸುನಿಲ್. ಸುನಿಲ್ ಅಂತ ಅಂದರೆ ನೆನಪಾಗೋದು ಇವರ ವಾಯ್ಸ್, ಹಾಗೆ ಇವರು ಮಾಡುವಂಥ ತರಲೆ ತರಲೆ ಮಾತುಗಳು. ಹಾಗೆ ಇವರು ಕೂಡ ಅಷ್ಟೇ ತುಂಬ ಜನ ಮನಸ್ಸನ್ನು ಗೆದ್ದಿದ್ದಾರೆ. ಹಾಗೆ ಇವರು ಕೂಡ ಬಿಗ್ ಬಾಸ್ಗೆ ಬರೋದು ಪಕ್ಕಾ ಅಂತ ಎಲ್ಲ ಮಾಹಿತಿ ಪ್ರಕಾರ ಕನ್ಫರ್ಮ್ ಆಗಿ ಹೇಳ್ತಾ ಇದ್ದಾರೆ. ಹಾಗೆ ಸಿಂಗರ್ ಒಬ್ರು ಬಂದರೆ ಇನ್ನೂ ಬಿಗ್ ಬಾಸಲ್ಲಿ ಮನೋರಂಜನೆ ಜಾಸ್ತಿ ಆಗುತ್ತೆ, ಹೆಚ್ಚಿಗೆ ಆಗುತ್ತೆ. ಹಾಗೆ ನಮ್ಮ ಸುನಿಲ್ ಅವರು ಕೂಡ ಹೆಚ್ಚಿಗೆ ಕಾಮಿಡಿ ಮಾಡ್ತಾರೆ, ಹಾಗೆ ಕಾಲೆಳಿತಾರೆ, ಚೆನ್ನಾಗಿರುತ್ತೆ ನಮ್ಮ ಸುನಿಲ್ ಬಂದರೆ. ಹಾಗೆ ಈ ಬಾರಿ ಬಿಗ್ ಬಿಗ್ ಬಾಸಲ್ಲಿ ನಮ್ಮ ಸುನಿಲ್ ಕೂಡ ಕಾಣಿಸಿಕೊಳ್ಳಲಿದ್ದಾರೆ ಎಂದು ಎಲ್ಲ ರೀತಿಯಲ್ಲೂ ಮಾಹಿತಿ ಪಕ್ಕಾ ಆಗಿದೆ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಪಾಯಲ್ ಚೆಂಗಪ್ಪ. ಕಿರುತೆರೆ ಚಿತ್ರಗಳ ಮೂಲಕ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದ ಪಾಯಲ್ ಚೆಂಗಪ್ಪ ಅವರು ಚಲನಚಿತ್ರಗಳಲ್ಲಿಯೂ ನಟಿಸಿದ್ದಾರೆ. ಅಮೃತಾಂಜನ್, ದೇವರೇ ಕಾಪಾಡಪ್ಪ ಸೇರಿದಂತೆ ಹಲವಾರು ಜನಪ್ರಿಯ ಚಿತ್ ಕಿರು ಚಿತ್ರಗಳಲ್ಲಿ ನಟಿಸಿದ ಪಾಯಲ್ ಚೆಂಗಪ್ಪ ಅವರು ಕೂಡ ಈ ಬಾರಿ ಬಿಗ್ ಬಿಗ್ ಬಾಸ್ ಅಲ್ಲಿ ಮಿಂಚಲು ಮುಂದಾಗಿದ್ದಾರೆ. ಹಾಗೆ ಇವರು ಕೂಡ ಸ್ವಲ್ಪ ಸ್ಟ್ರಾಂಗ್ ವುಮೆನ್ ಅನ್ನಿಸ್ತಾರೆ, ಸ್ಟ್ರಾಂಗ್ ಇದ್ದಾರೆ ಅಂತ ಅನ್ನಿಸ್ತಾರೆ. ನೋಡೋಣ, ಇವರು ಕೂಡ ಬಿಗ್ ಬಾಸ್ಗೆ ಬಂದರೆ ನಗು ಹೋಕುಳಿ ಪಕ್ಕ ಅಂತ ಹೇಳ್ತಾ ಇದ್ದಾರೆ ನಮ್ಮ ಕನ್ನಡಿಗರು. ಹಾಗೆ ಇವರು ಕೂಡ ಬಿಗ್ ಬಾಸ್ಗೆ ಬರೋದು ಸಾಮಾನ್ಯ ಪಕ್ಕಾ ಆಗಿದೆ ಎಂಬ ಮಾಹಿತಿ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ವರುಣ್ ಆರಾಧ್ಯ. ಯೂಟ್ಯೂಬರ್ ಆಗಿರುವ ಈ ವರುಣ್ ಆರಾಧ್ಯ ಅವರು ಟಿಕ್ಟಾಕ್ ವಿಡಿಯೋ ಮೂಲಕ, ರೀಲ್ಸ್ಗಳ ಮೂಲಕ ಸಾಮಾಜಿಕ ಜಾಲತಾಣಗಳಲ್ಲಿ ಫೇಮಸ್ ಆಗಿದ್ದಾರೆ. ಇವರು ಕೂಡ ತುಂಬ ಹೆಸರು ಮಾಡಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಬೃಂದಾವನ ಸೀರಿಯಲ್ ಮೂಲಕ ಸಿನಿರಂಗಕ್ಕೆ ಎಂಟ್ರಿ ಕೊಟ್ಟ ವರುಣ್ ಆರಾಧ್ಯ ಅವರು ಈ ಬಾರಿ ಬಿಗ್ ಬಾಸ್ನಲ್ಲೂ ಕೂಡ ಮಿಂಚಲು ಬರುತ್ತಾ ಇದ್ದಾರೆ ಅಂತ ಮಾಹಿತಿಗಳ ಪ್ರಕಾರ ತಿಳಿದು ಬಂದಿದೆ. ಹಾಗೆ ವರುಣ್ ಆರಾಧ್ಯನೂ ಅಷ್ಟೇ, ಇವರು ಕೂಡ ಒಬ್ಬರು ಸ್ಟ್ರಾಂಗ್ ಅಂತಲೇ ಹೇಳ್ಬೋದು, ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು, ಟಕ್ಕರ್ ಕೊಡ್ತಾರೆ ಅಂತ ಅನಿಸುತ್ತೆ. ಹಾಗೆ ಇವರು ಬಂದರೂ ಕೂಡ ಬಿಗ್ ಬಾಸ್ ಅಲ್ಲಿ ಮಜಾ ಹಾಗೆ ನಗು ಎಲ್ಲನೂ ತರ್ತಾರೆ ಅಂತ ತಿಳಿಸ್ಕೊಡ್ಬಹುದು.
ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಗಗನ. ಹಾ, ಇವರನ್ನ ಸಾಮಾನ್ಯ ಬಾಯ್ ಬಡ್ಕಿ ಗಗನ ಅಂತಾನೆ ಕರೆಯೋದು ಜಾಸ್ತಿ. ಯಾಕೆಂದ್ರೆ ಇವರು ತುಂಬಾ ಮಾತಾಡ್ತಾರೆ. ಹಾಗೆ ಇವರು ಮಹಾನಟಿ ಶೋ ಮೂಲಕ ಇವರು ಎಲ್ಲರಿಗೂ ಪರಿಚಯ ಆಗಿದ್ದವರು. ಹಾಗೆ ಈಗಾಗಲೇ ಅವರು ಮತ್ತೆ ಒಂದು ರಾಜಕುಮಾರಿ ಎಂಬ ಸೀರಿಯಲ್ ಕೂಡ ಒಪ್ಕೊಂಡಿದ್ದಾರೆ, ಸೀರಿಯಲ್ನಲ್ಲಿ ಕೂಡ ಆಕ್ಟ್ ಮಾಡ್ತಾ ಇದ್ದಾರೆ. ಇವರು ಕೂಡ ಈ ಬಾರಿ ಬಿಗ್ ಬಾಸ್ಗೆ ಬರೋದು ಪಕ್ಕಾ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇವರು ಬಂದರೂ ಕೂಡ ಅಷ್ಟೇ ಎಂಟರ್ಟೈನ್ಮೆಂಟ್ಗೆ ಏನು ಬರ ಇಲ್ಲ ಗುರು, ಆದರೆ ಸ್ಟ್ರಾಂಗ್ ಅಂತ ಅನ್ನೋದು ಗೊತ್ತಿಲ್ಲ, ಬಟ್ ಎಂಟರ್ಟೈನ್ಮೆಂಟ್ ಮಾತ್ರ ಪಕ್ಕ ಕೊಡ್ತಾರೆ ಅಂತ ಹೇಳ್ತೀನಿ. ಹಾಗೆ ನಮ್ಮ ಗಗನ ಅವರು ಕೂಡ ಬಿಗ್ ಬಾಸ್ ಶೋ ಶೋಗೆ ಬರಲಿದ್ದಾರೆ. ಹಾಗೆ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ನಮ್ಮ ಹಳ್ಳಿ ಪ್ರತಿಭೆ ಅಂದ್ರೆ ನಮ್ಮ ಬಾಳು ಬೆಳಗುಂದಿ. ಇವರು ಕೂಡ ಅಷ್ಟೇ, ಬಾಳು ಬೆಳಗುಂದಿ ಅವರು ಸರಿಗಮಪ ಖ್ಯಾತಿಯ ಬಾಳು ಬೆಳಗುಂದಿ ಅವರು ತಮ್ಮ ಸಂಗೀತದ ಮೂಲಕ ಪಡ್ಡೆ ಹುಡುಗರ ಮನಸ್ಸಲ್ಲಿ ಪಟಾಕಿ ಹಚ್ಚಿದ್ದಾರೆ. ಈ ಬಾರಿ ಬಿಗ್ ಬಾಸ್ಗೆ ಕೂಡ ಇವರು ಬರೋದು ಪಕ್ಕಾ ಅಂತ ಹೇಳ್ತಾ ಇದ್ದಾರೆ. ಇವರು ಬಂದರೂ ಕೂಡ ಎಂಟರ್ಟೈನ್ಮೆಂಟ್ಗೆ ಪಕ್ಕನೇ ಗುರು. ನಗು ಹಾಗೆ ಇವರು ತುಂಬಾ ಸೈಲೆಂಟ್ ವ್ಯಕ್ತಿ ಅಂತ ಅನಿಸ್ತಾರೆ, ಆದ್ರೂ ಕೂಡ ತುಂಬಾ ಚೆನ್ನಾಗಿ ಸಾಂಗ್ ಹೇಳ್ತಾರೆ. ಸೈಲೆಂಟ್ ಎಲ್ಲ ಬಿಗ್ ಬಾಸ್ ಅಲ್ಲಿ ವರ್ಕ್ ಆಗಲ್ಲ, ಬಟ್ ಕಾದು ನೋಡಬೇಕು ನಮ್ಮ ಬಾಳು ಬೆಳಗುಂದಿ ಅಣ್ಣ ಎಷ್ಟು ದಿನ ಬಿಗ್ ಬಾಸ್ ಮನೆಯೊಳಗೆ ಇರ್ತಾರೆ, ಹಾಗೆ ಬಿಗ್ ಬಾಸ್ ಮನೆಯೊಳಗೆ ಹೋಗ್ತಾರಾ ಹೋಗಲ್ವಾ ಅನ್ನೋದು ಕೂಡ ಇನ್ನು ಕ್ವಶನ್ ಮಾರ್ಕ್. ಯಾಕೆ ಅಂದ್ರೆ ಇವರ ಹೆಸರು ಅಲ್ಪ ಸ್ವಲ್ಪ ಕೇಳಿ ಬರ್ತಾ ಇದೆ, ಅಷ್ಟು ಸ್ಟ್ರಾಂಗ್ ಆಗಿ ಏನು ಕೇಳಿ ಬರ್ತಾ ಇಲ್ಲ. ಹಾಗೆ ನಮ್ಮ ಬಾಳು ಬೆಳಗುಂದಿ ಅಣ್ಣನು ಬಿಗ್ ಬಾಸ್ಗೆ ಹೋಗ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಅರವಿಂದ್ ರಜತ್. ಇವರು ಒಬ್ರು ಜ್ಯೋತಿಷಿ, ಸಂಖ್ಯಾಶಾಸ್ತ್ರಜ್ಞರು. ಇವರು ಕೂಡ ಈ ಬಾರಿ ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದಾರೆ ಅಂತ ಎಲ್ಲ ಮಾಹಿತಿಗಳ ಪ್ರಕಾರ ತಿಳಿದು ಬಂದಿದೆ. ಹಾಗೆ ಇವರು ಅಷ್ಟೇ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಿಗೂ ಜ್ಯೋತಿಷ್ಯ ಶಾಸ್ತ್ರ ಹೇಳಿದ್ದಾರೆ. ಹಾಗೆ ಇವರು ಕೂಡ ಅಷ್ಟೇ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಪವರ್ ಇದೆ, ಚೆನ್ನಾಗಿ ಮಾಡ್ತಾರೆ ಗೇಮ್ಸ್ ಎಲ್ಲ ಅಂತ ಅನ್ಕೋತೀನಿ. ಹಾಗೆ ಇವ್ರದ್ದು ಕೂಡ ಸ್ವಲ್ಪ ಕ್ವಶನ್ ಮಾರ್ಕ್ ಆಗಿದೆ, ಹೋಗ್ತಾರೋ ಹೋಗಲ್ವೋ ಹೋಗ್ತಾರೋ ಹೋಗಲ್ವೋ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಅಂತೂ ಇಲ್ಲ, ಬಟ್ ಇವರು ಹೋಗಬಹುದು ಅನ್ನೋದು ಮಾತ್ರ ಪಕ್ಕಾ ಅನ್ಸುತ್ತೆ. ಹಾಗೆ ಇವರು ಕೂಡ ಹೋದ್ರೆ ಎಂಟರ್ಟೈನ್ಮೆಂಟ್ ಸಿಗಬಹುದು ಅಂತ ಅನ್ಸುತ್ತೆ. ಜ್ಯೋತಿಷ್ಯರು ಇನ್ನೆಂತ ಎಂಟರ್ಟೈನ್ಮೆಂಟ್ ಮಾಡೋಕ್ಕಾಗುತ್ತೆ ಅಲ್ವಾ? ಹಾಗೆ ಕಾದ್ ನೋಡಬೇಕಾಗಿದೆ ಫ್ರೆಂಡ್. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಹಿರಿಯ ನಟಿ ಅಂದ್ರೆ ನಮ್ಮ ಸ್ವಾತಿ ಅವರು. ಕಿರುತೆರೆ ಹಾಗೂ ಹಿರುತೆರೆಯಲ್ಲಿ ಫೇಮಸ್ ಆಗಿರುವ ನಟಿ ಸ್ವಾತಿ ಅವರು ಬಿಗ್ ಬಾಸ್ ಮನೆಗೆ ಹೋಗುವ ಸಾಧ್ಯತೆ ಇದೆ ಅಂತೆ. ಇವರು ಕೂಡ ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಇವರು ಕೂಡ ಬಿಗ್ ಬಾಸ್ ಮನೆಗೆ ಹೋಗುವುದು ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತ ಎಲ್ಲ ಜನಗಳು ತಿಳಿಸಿದ್ದಾರೆ. ಹಾಗೆ ಇವರು ಕೆಲವೊಂದು ಸೀರಿಯಲ್ಗಳಲ್ಲೂ ಕೂಡ ಕಾಣಿಸಿಕೊಂಡಿದ್ದಾರೆ. ಕೆಲವೊಂದು ಚಿತ್ರರಂಗದ ಮೂಲಕನೂ ಇವರು ಹೆಚ್ಚಿಗೆ ಹೆಚ್ಚಿಗೆ ಗಮನ ಸೆಳೆದಿದ್ದಾರೆ. ಇವರು ಮುಖದಲ್ಲಿ ಅಂದಗಾತಿ ಅಂತಾನೆ ಹೇಳ್ಬೋದು. ಇವರು ಕೂಡ ಸ್ಟ್ರಾಂಗ್ ಇದ್ದಾರೆ, ಸ್ಟ್ರಾಂಗ್ ಅಮ್ಮ ಅಂತಾನೆ ಹೇಳ್ಬೋದು. ನೋಡೋಣ ಫ್ರೆಂಡ್, ಇನ್ನು ಬಿಗ್ ಬಾಸ್ ಅಲ್ಲಿ ಯಾರ್ಯಾರು ಹೆಂಗೆ ಅಲ್ವಾ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಸಾಗರ್ ಬಿಳಿಗೌಡ. ಆ ಸಾಗರ್ ಬಿಳಿಗೌಡ ಅನ್ನೋದಕ್ಕಿಂತ ನಮ್ಮ ಅಮುಲ್ ಬೇಬಿ ಅಂದ್ರೆ ಎಲ್ಲರಿಗೂ ಜನ ಬಹಳ ಜನ ಗೊತ್ತಾಗೋದು. ಯಾಕೆಂದ್ರೆ ಇವರು ಸತ್ಯ ಸೀರಿಯಲ್ ನಟನೆ ನಟ ಅಂತ ಹೇಳ್ಬೋದು. ಹಾಗೆ ಇವರು ಸತ್ಯ ಸೀರಿಯಲ್ ನಟನಾಗಿ ತುಂಬಾ ಜನರ ಮನಸ್ಸನ್ನು ಕದ್ದಿರುವ ಕಳ್ಳ ಅಂತಾನೆ ಹೇಳ್ಬೋದು. ಹಾಗೆ ಇವರು ಕೂಡ ಅಷ್ಟೇ ಈ ಸಾರಿ ಬಿಗ್ ಬಾಸ್ಗೆ ಹೋಗೋದು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಆಗಿದೆ ಅಂತ ಎಲ್ಲ ಮಾಹಿತಿಗಳ ಪ್ರಕಾರ ಬಂದಿದೆ. ಹಾಗೆ ಇವ್ರದ್ದು ಇದೊಂದೇ ಸೀರಿಯಲ್ ಅಲ್ಲ, ಹಾಗೆ ಕಲರ್ಸ್ ಕನ್ನಡದಲ್ಲಿ ಕಿನ್ನರಿ ಧಾರಾವಾಹಿ ಬರ್ತಾ ಇತ್ತು, ಅದರಲ್ಲಿ ನಂದು ಪಾತ್ರದ ಮೂಲಕ ಎಲ್ಲರ ಗಮನವನ್ನು ಸೆಳೆದಿದ್ರು. ಹಾಗೆ ಇವರು ಕೂಡ ಕೆಲವೊಂದು ಚಿತ್ರಗಳಲ್ಲಿ ನಟಿಸಿದ್ದಾರೆ ಎಂದು ಕೂಡ ತಿಳಿದು ಬಂದಿದೆ. ಇವರು ಕೂಡ ಬಿಗ್ ಬಾಸ್ಗೆ ಹೋಗೋದು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಅಂತ ಎಲ್ಲ ಮಾಹಿತಿಗಳ ಪ್ರಕಾರ ಬಂದಿದೆ ಫ್ರೆಂಡ್. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ನಮ್ಮ ಸುಧಾರಾಣಿಯಮ್ಮ. ಸುಧಾರಾಣಿಯಮ್ಮ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ಅವ್ರಿಗೆ ಹಿರಿಯ ನಟಿ ಅನ್ನೋಕ್ಕಿಂತ ಹೆಂಗಂತಾನೆ ಹೇಳ್ಬೋದಪ್ಪ. ತುಂಬಾ ಅಂದ್ರೆ ತುಂಬಾ ಮುದ್ದಾಗಿದ್ದಾರೆ. ಹಾಗೆ ತುಂಬಾ ಫಿಲಮ್ಸ್ಗಳಲ್ಲಿ ನಟಿಸಿದ್ದಾರೆ. ಅವ್ರು ಮಾಡಿರುವಂಥ ಫಿಲಮ್ಸ್ ಈಗ ಇಳಿಸಿ ಬಿಸಾಕ್ಬೇಕು, ಅಷ್ಟು ಒಳ್ಳೊಳ್ಳೆ ಚಿತ್ರಗಳ ಮೂಲಕ ನಟನೆ ಮಾಡಿರುವಂಥ ನಮ್ಮ ಸುಧಾರಾಣಿ ಅಮ್ಮ ಕೂಡ ಈ ಸರಿ ಬಿಗ್ ಬಾಸ್ಗೆ ಹೋಗಲಿದ್ದಾರೆ ಅಂತ ಎಲ್ಲ ಮಾಹಿತಿ ಪ್ರಕಾರ ಪಕ್ಕಾ ಆಗಿದೆ. ಇವರು ಕೂಡ ಬಿಗ್ ಬಾಸ್ಗೆ ಹೋಗಿ ಹೋಗ್ತಾರೆ ಅನ್ನೋದು ಕೂಡ ಬರ್ತಾ ಇದೆ ಎಲ್ಲೆಡೆ ನ್ಯೂಸ್. ಹಾಗೆ ನಮ್ಮ ಸುಧಾರಾಣಿ ಅಮ್ಮ ನಮ್ಮ ಸುಧಾರಾಣಿ ಅಮ್ಮ ಏನು ಕಮ್ಮಿನಾ? ಅವರು ಕೂಡ ತುಂಬಾ ಸ್ಟ್ರಾಂಗ್ ಇದ್ದಾರೆ. ಅವರು ಕೂಡ ತುಂಬಾ ಚೆನ್ನಾಗಿ ಗೇಮ್ಸ್ ಆಡ್ತಾರೆ, ತುಂಬಾ ಚೆನ್ನಾಗಿ ಕಾಲು ಎಳಿತಾರೆ ಅಂತಾನೆ ಹೇಳ್ಬೋದು. ಒಬ್ರು ಹಿರಿಯ ನಟಿ ಇರಲಿ ಬಿಡಿ ಅಲ್ವಾ, ನಮ್ಮ ಸುಧಾರಾಣಿ ಅಮ್ಮ ಹೋದ್ರೆ ನಮಗಂತೂ ಫುಲ್ ಖುಷಿಯಪ್ಪ. ಹಾಗೆ ನಮ್ಮ ಸುಧಾರಾಣಿ ಅಮ್ಮನೂ ಕೂಡ ಬಿಗ್ ಬಾಸ್ಗೆ ಹೋಗುದು ಪಕ್ಕ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ನಮ್ಮ ಡಾಕ್ಟರ್ ಬ್ರೋ, ನಮ್ಮ ಡಾಕ್ಟರ್ ಬ್ರೋ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ನಮಸ್ಕಾರ ದೇವರು ಅಂತಾನೆ ಎಲ್ಲರ ಮನಸ್ಸನ್ನು ಕದ್ದಿರುವಂಥ ನಮ್ಮ ಡಾಕ್ಟರ್ ಬ್ರೋ ಕೂಡ ಈ ಬಾರಿ ಬಿಗ್ ಬಾಸ್ಗೆ ಹೋಗ್ತಿದ್ದಾರೆ ಅಂತ ಎಲ್ಲ ರೀತಿಯಲ್ಲೂ ವರದಿಗಳಾಗ್ತಾ ಇದೆ. ಈ ಅಪ್ಡೇಟ್ ಎಷ್ಟು ಸತ್ಯ ಅಂತ ಗೊತ್ತಿಲ್ಲ, ಬಟ್ ಅವರು ಬರ್ಬೋದು, ಬರ್ದೇನೂ ಇರ್ಬೋದು. ಇವ್ರದ್ದಂತೂ ಪಕ್ಕ ಮಾಹಿತಿ ಅಲ್ಲ. ಬಟ್ ನೋಡೋಣ ಫ್ರೆಂಡ್, ಕಾದು ನೋಡೋಣ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಆನಂದ ಗುರುಜಿ. ಜೀ ಕನ್ನಡದಲ್ಲಿ ಪ್ರಸಾರವಾಗುವಂಥ ಮಾಶ್ರೀವಾಣಿ ಕಾರ್ಯಕ್ರಮದ ಜ್ಯೋತಿಷ್ಯರು ನಮ್ಮ ಆನಂದ ಗುರುಜಿ ಕೂಡ ಈ ಬಾರಿ ಬಿಗ್ ಬಾಸ್ಗೆ ಹೋಗೋದು ಒಂದು ಫಿಫ್ಟಿ ಪರ್ಸೆಂಟ್ ಅಂತಲೇ ಹೇಳ್ಬೋದು. ಹಾಗಂತ ಬರ್ತಾ ಇದೆ ವರದಿ. ಹಂಡ್ರೆಡ್ ಪರ್ಸೆಂಟ್ ಹೋಗ್ತಾರೋ ಇಲ್ವೋ ಅಂತ ಗೊತ್ತಿಲ್ಲ. ಹೋದ್ರೂ ಹೋಗ್ಬೋದು, ಹೋಗ್ದೇನೂ ಇರ್ಬೋದು. ಹಾಗೆ ಇವರು ಕೂಡ ಟೈಮ್ ಮಾಡ್ಕೊಂಡು ಬಿಗ್ ಬಾಸ್ಗೆ ಹೋಗ್ತಾರಾ ಅನ್ನೋದೇ ಒಂದು ಕ್ವಶನ್ ಮಾರ್ಕ್. ಹಾಗೆ ನಾನು ಕೊಟ್ಟಿರುವ ಮಾಹಿತಿ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ ಫ್ರೆಂಡ್. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ಬಿಗ್ ಬಾಸ್ ಮಾಹಿತಿಗಳನ್ನು ದಿನೇ ದಿನೇ ಕೊಟ್ಕೋತಾ ಹೋಗ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಎಲ್ಲಾದರೂ ತಪ್ಪಾಗಿ ನಾನೇನಾದರೂ ಮಾತಾಡಿದರೆ sorry. Thank you, thank you, thank you, thank you so much. ನನ್ನ ವಿಡಿಯೋ ನೋಡ್ತಾ ಇರೋ ಎಲ್ಲ ಪ್ರೇಕ್ಷಕರಿಗೂ thank you, bye bye.